ಇವತ್ತಿನ ಒಂದು ವಿಡಿಯೋದಲ್ಲಿ ಮೊನ್ನೆ ತಾನೇ K-SET ನಡೆದಂತಹ ಒಂದು ಜನವರಿ ಹದಿಮೂರು ಒಂದು K-SET ಪರೀಕ್ಷೆಯ ಸಂಪೂರ್ಣವಾದಂತಹ ಕೀ ಆನ್ಸರ್ಸ್ಗಳನ್ನು ಇಲ್ಲಿ ಕೊಡಲಾಗಿದೆ. ಇಲ್ಲಿ ದಯವಿಟ್ಟು ಕೊನೆವರೆಗೂ ನೋಡಿ. ಇಲ್ಲಿ ತುಂಬ ಹತ್ತಿರವಾದಂತಹ ಒಂದು ಆನ್ಸರ್ಸ್ಗಳನ್ನು ಇಲ್ಲಿ ಕೊಡಲಾಗಿದೆ. ಓಕೆ, ಕಾರ್ಟೇಜಿನ ಪ್ರೋಟೋಕಾಲ್ ಆನ್ ಬಯೋಸೇಫ್ಟಿ ಈ ಕೆಳಗಿನ ಯಾವ ಪ್ರೋಟೋಕಾಲ್ಗಳ ಭಾಗವಾಗಿದೆ ಅಂದರೆ ಆನ್ಸರ್ is D. Answer ಯಾವುದು ಅಂದರೆ ಡಿ ಬರುತ್ತೆ, ಜೈವಿಕ ವೈವಿಧ್ಯತೆಯ ಸಮಾವೇಶ. ಎರಡನೆಯ ಒಂದು ಪ್ರಶ್ನೆ ನೋಡೋಣ. ಎರಡು ಹೇಳಿಕೆಗಳನ್ನು ಕೆಳಗೆ ನೀಡಲಾಗಿದೆ. ಒಂದನ್ನು ಪ್ರತಿಪಾದನೆ ಎ ಎಂದು ಲೇಬಲ್ ಮಾಡಲಾಗಿದೆ ಮತ್ತು ಇನ್ನೊಂದನ್ನು ಕಾರಣ ಆರ್ ಎಂದು ಲೇಬಲ್ ಮಾಡಲಾಗಿದೆ. ನಿಮ್ಮ ಉತ್ತರಕ್ಕಾಗಿ ಸರಿಯಾದ ಕೋಡನ್ನು ಆಯ್ಕೆ ಮಾಡಿ. ನದಿಗಳಿಗಿಂತ ಸರೋವರಗಳು ಮಾಲಿನ್ಯಕ್ಕೆ ಹೆಚ್ಚು ಒಳಗಾಗುತ್ತವೆ ಎಂದು ಪರಿಗಣಿಸಲಾಗಿದೆ. ಕೆರೆಗಳಲ್ಲಿನ ನೀರನ್ನು ಬದಲಿಸಲು ದಶಕಗಳೇ ಬೇಕಾಗಬಹುದು. ಉತ್ತರ ಎ ಮತ್ತು ಆರ್ ಎರಡು ಸರಿಯಾಗಿವೆ, ಆದರೆ ಆರ್ ಎನ ಸರಿಯಾದ ವಿವರಣೆ ಅಲ್ಲ. ನೆಕ್ಸ್ಟ್ ಮೂರನೆಯ ಒಂದು ಪ್ರಶ್ನೆ ನೋಡೋಣ. ಹಸಿರುಮನೆ ಅನಿಲವಾದ ಮಿಥೇನ್ ಎಲ್ಲಿಂದ ಹೊರಸೂಸುತ್ತದೆ? C option is right answer. I ಮತ್ತು ಒಂದು ಮತ್ತು ಮೂರು ಮಾತ್ರ ಇಲ್ಲಿ ಸರಿಯಾದ ಉತ್ತರಗಳು. ಕೆಳಗಿನವುಗಳಲ್ಲಿ ಹೊಂದಿಸಿ. ಇಲ್ಲಿ ಎ ಆಪ್ಷನ್ ಸರಿಯಾದ ಉತ್ತರ ಬರುತ್ತೆ. ನೆಕ್ಸ್ಟ್ ಐದನೇ ಪ್ರಶ್ನೆಗೆ ಸಿ ಸರಿಯಾದ ಉತ್ತರ, Indian Institute of Forest Management Kolkata. ಇಲ್ಲಿ ಸರಿಯಾಗಿ ಹೊಂದಿಕೆ ಆಗಿಲ್ಲ. ನೆಕ್ಸ್ಟ್ ನೆಕ್ಸ್ಟು ಈ ಆರನೇ ಪ್ರಶ್ನೆ, ಯಾವ ಪ್ರಾಚೀನ ಕಲಿಕೆ ಕೇಂದ್ರವನ್ನು ಪ್ರಪಂಚದ ಮೊದಲ ವಿಶ್ವವಿದ್ಯಾನಿಲಯವೆಂದು ಪರಿಗಣಿಸಲಾಗುತ್ತದೆ ಮತ್ತು ಇಂದಿನ ಬಿಹಾರದಲ್ಲಿದೆ ಅಂದರೆ ನಳಂದ ಅಂತ ಬರುತ್ತೆ. ಸರಿಯಾದ ಉತ್ತರ ನಳಂದ. ಭಾರತದಲ್ಲಿ ಪೌರೋಹಿತ್ಯ ಕಲಿಕೆ ಕಾರ್ಯಕ್ರಮಗಳ ಪ್ರಾಥಮಿಕ ಗಮನ ಯಾವುದು ಅಂದರೆ ಸಾಂಪ್ರದಾಯಿಕ ಕಲೆ ಮತ್ತು ಸಂಸ್ಕೃತಿಯನ್ನು ಸಂರಕ್ಷಿಸುವುದು. ಈ ಕೆಳಗಿನಗಳಲ್ಲಿ ಯಾವುದು ಉನ್ನತ ಶಿಕ್ಷಣದ ಸ್ವತಂತ್ರ ಸಂಸ್ಥೆಯಾಗಿರಲಾರದಪ್ಪ ಅಂದರೆ ಅಂಗಸಂಸ್ಥೆ ಕಾಲೇಜುಗಳು. ಓಕೆ, ಅಂಗಸಂಸ್ಥೆ ಕಾಲೇಜುಗಳು, ಇದು ಎ ಆಪ್ಷನ್ ಸರಿಯಾದ ಉತ್ತರ. ವಿವಿಧ ವಿಶ್ವವಿದ್ಯಾಲಯಗಳೊಂದಿಗೆ ಕಲಿಕೆಯ ಸಂಪನ್ಮೂಲಗಳನ್ನು ಹಂಚಿಕೊಳ್ಳುವ ವಿಶ್ವವಿದ್ಯಾಲಯವನ್ನು ಹೀಗೆ ವಿವರಿಸಬಹುದು, ಮೇಟಾ ವಿಶ್ವವಿದ್ಯಾಲಯ ಅಂತ ಕರೀತಾರೆ. ಇಲ್ಲೇನು ಮೇಟಾ ವಿಶ್ವವಿದ್ಯಾಲಯ. ಸರಿಯಾದ ಉತ್ತರ C. N A A C ಎನ್ನುವುದು ಏನಪ್ಪ ಅಂದರೆ ಮಾನ್ಯತೆ ನೀಡುವ ಒಂದು ಸಂಸ್ಥೆಯಾಗಿರುತ್ತೆ, ಮಾನ್ಯತೆ ನೀಡುವ ಒಂದು ಸಂಸ್ಥೆಯಾಗಿರುತ್ತೆ. ಓಕೆ, ಸರಿಯಾದ ಉತ್ತರ ಬಿ ಆಪ್ಷನ್ ಸರಿಯಾದ ಉತ್ತರವಾಗಿರುತ್ತೆ. ಓಕೆ, ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, ಈ ಕೆಳಗಿನಗಳಿಂದ ಪರಿಣಾಮಕಾರಿ ಬೋಧನೆಗೆ ಮುಖ್ಯವಾದ ಶಿಷ್ಯ ಕಲಿಕೆಯ ಮೂರು ಮುಖ್ಯ ಅಂಶಗಳ ಸಂಶೋ ಸಂಯೋಜನೆಯನ್ನು ಗುರುತಿಸಿ ಮತ್ತು ಸರಿಯಾದ ಕೋಡನ್ನು ಆಯ್ಕೆ ಮಾಡಿ ಅಂದರೆ ಇದರಲ್ಲಿ ಬಿ ಆಪ್ಷನ್ is ಸರಿಯಾದ ಉತ್ತರ ಬರುತ್ತೆ. ಭಾರತದಲ್ಲಿ ಶಿಕ್ಷಕರ ವೃತ್ತಿಪರ ಬೆಳವಣಿಗೆಗೆ ನೇರವಾಗಿ ಕಾರಣವಾಗಿರುವ ಸಂಸ್ಥೆಯನ್ನು ಟಿ ಎಲ್ ಸಿ, ಬಿ ಸರಿಯಾದ ಉತ್ತರ ಬರುತ್ತೆ. ಬಿ ಸರಿಯಾದ ಉತ್ತರ ಟಿ ಎಲ್ ಸಿ. ಓಕೆ, ಈ ಕೆಳಗಿನಗಳಲ್ಲಿ ಯಾವುದು ಸ್ವಯಂ ಪ್ರಭ ಲಕ್ಷಣವಲ್ಲ ಅಂದರೆ ಡಿ ಆಪ್ಷನ್ is ಸರಿಯಾದ ಉತ್ತರ. ಮೂಕ್ಗಾಗಿ ವೇದಿಕೆಯಲ್ಲ ಅಂತ ಸರಿಯಾದ ಉತ್ತರ ಡಿ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ ಸರಿಯಾದ ಉತ್ತರ ಡಿ ಪ್ರತಿಫಲಿತ ಈ ಬೋಧನೆ ಬರುತ್ತೆ. ಆ ಶಿಕ್ಷಕರು ಸ್ವಯಂ ಮೌಲ್ಯಮಾಪನ ನಡೆಸುತ್ತಾನೆ, ಅದರಲ್ಲಿ ಅವನು ಶಿಕ್ಷಣಶಾಸ್ತ್ರ ಪರಿಶೀಲಿಸುತ್ತಾರೆ, ತರಗತಿಯಲ್ಲಿ ಬಳಸುವ ತಂತ್ರಗಳಿಗೆ ಕಾರಣ ಮತ್ತು ಶಕ್ತಿಯನ್ನು ವ್ಯಕ್ತಪಡಿಸುತ್ತಾರೆ ಎಂದು ಭಾವಿಸಿ ಇಲ್ಲಿ ಉಲ್ಲೇಖಲಾದ ವಿಧಾನವನ್ನು ಗುರುತಿಸಿ ಅಂದರೆ ಪ್ರತಿಫಲಿತ ಬೋಧನೆ. ಹದಿನೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಿ ಸರಿಯಾದ ಉತ್ತರ ಬರುತ್ತೆ. ಉನ್ನತ ಶಿಕ್ಷಣದಲ್ಲಿ ಆಯ್ಕೆ ಆಧಾರಿತ ಕ್ರೆಡಿಟ್ ಸೆಮಿಸ್ಟರ್ ವ್ಯವಸ್ಥೆಯ ಪ್ರಮುಖ ಉದ್ದೇಶವೇನೆಂದರೆ ಕೋರ್ಸ್ ಆಯ್ಕೆ ಮತ್ತು ಕ್ರೆಡಿಟ್ ಕ್ರೋಢೀಕರಣದಲ್ಲಿ ನಮ್ಯತೆಯನ್ನು ಒದಗಿಸೋದು. ನೆಕ್ಸ್ಟು ಹದಿನಾರನೇ ಪ್ರಶ್ನೆ ಸರಿಯಾದ ಉತ್ತರ ಯಾವುದು ಅಂದರೆ ಡಿ ಸರಿಯಾದ ಉತ್ತರ ಬರುತ್ತೆ. ಸಕಾರಾತ್ಮಕವಾದವು ಸಾರ್ವತ್ರಿಕ ಕಾನೂನುಗಳು ಮತ್ತು ವಸ್ತುನಿಷ್ಠ ಸತ್ಯಗಳನ್ನು ಬಹಿರಂಗಪಡಿಸಲು. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ ಡಿ ಡೇಟಾ ಸಂಗ್ರಹಣೆ ಬರುತ್ತೆ. ಹದಿನೆಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸಿ ಅಮೂರ್ತ, ಅಮೂರ್ತ ಸರಿಯಾದ ಉತ್ತರ. ಹತ್ತೊಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಿ ಇತರ ಸಂಶೋಧಕರ ಕೆಲಸ ಮತ್ತು ಆಲೋಚನೆಗಳಿಗೆ ಮನ್ನಣೆ ನೀಡುವುದು. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದರೆ ಬಿ ಸರಿಯಾದ ಉತ್ತರ ಬರುತ್ತೆ. ಸ್ವಯಂಚಾಲಿತ ವಿಶ್ಲೇಷಣೆಗಾಗಿ ಸುಧಾರಿತ ಸಂಖ್ಯಾಶಾಸ್ತ್ರೀಯ ಸಾಫ್ಟ್ವೇರ್ಗೆ ಪ್ರದೇಶವನ್ನು ಪ್ರವೇಶವನ್ನು ಒದಗಿಸುವ ಮೂಲಕ ಇದು ಸಂಶೋಧನೆ ಮಾಹಿತಿ ವಿಶ್ಲೇಷಣೆ I C T ಹೇಗೆ ವರ್ಧಿಸುತ್ತದೆ? ಸರಿಯಾದ ಉತ್ತರ ಬಿ ಬರುತ್ತೆ. ಇಪ್ಪತ್ತನೇ ಪ್ರಶ್ನೆಗೆ ಬಿ ಸರಿಯಾದ ಉತ್ತರ. ನೆಕ್ಸ್ಟು ಇಲ್ಲಿ ಇಪ್ಪತ್ತೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇಂಗ್ಲಿಷ್ ಸಾಹಿತ್ಯ. ಲೇಖಕರ ಪ್ರಕಾರ ವಿದೇಶಿಯರ ಬಗ್ಗೆ ಕಲ್ಪನೆಗಳನ್ನು ರೂಪಿಸಲು ಭಾರತೀಯರಿಗೆ ರೂಪಿಸಲು ಯಾವ ಕಾರಣ ಕಾರಣ ನೆರವಾಯಿತಂದರೆ ಇಂಗ್ಲಿಷ್ ಸಾಹಿತ್ಯ. ನೆಕ್ಸ್ಟ್ ಲೇಖಕರ ಪ್ರಕಾರ ಆ ಕಾಲದ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಏನು ಕೊರತೆ ಇತ್ತಪ್ಪ ಅಂದರೆ ಇಲ್ಲಿ ವೈವಿಧ್ಯತೆ ಕೊರತೆ ಇತ್ತು, ವೈವಿಧ್ಯತೆ. ಓಕೆ, ನೆಕ್ಸ್ಟು ಆಂಗ್ಲರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಡುತ್ತಾರೆ ಎಂದು ಭಾರತೀಯ ನಾಯಕರು ಏಕೆ ನಂಬಿದ್ರು ಅಂದರೆ ಅವರು ಪ್ರಪಂಚ ಅನೇಕ ರಾಜಕೀಯ ನಾಯಕರಿಗೆ ಆಸೆ ನೀಡಿದರು. ಇದು ಇಪ್ಪತ್ತ್ಮೂರನೇದು ಬಿ ಸರಿಯಾದ ಉತ್ತರ. ಇಂಗ್ಲೀಷರ ಯಾವ ಗುಣ ಲೇಖಕರನ್ನು ಮೆಚ್ಚಿಸಿತು ಅಂದರೆ ಡಿ ಉದಾರ ಮಾನವತಾವಾದ. ಓಕೆ, ಇದು ಡಿ ಸರಿಯಾದ ಉತ್ತರ. ಜಾನ್ ಬ್ರೈಟ್ ಅವರ ಭಾಷಣಗಳಿಂದ ಲೇಖಕರು ಏಕೆ ಪ್ರಭಾವಿತರಾದಪ್ಪ ಅಂದರೆ ಏಕೆಂದರೆ ಅವರ ಭಾಷಣಗಳು ರಾಷ್ಟ್ರೀಯ ಗಡಿಗಳನ್ನು ಮೀರಿ ಪ್ರಸ್ತುತವಾಗಿವೆ. ರಾಷ್ಟ್ರೀಯ ಗಡಿಗಳನ್ನು ಮೀರಿ ಪ್ರಸ್ತುತವಾಗಿದ್ದವು. ಇಪ್ಪತ್ತೈದು ಎ ಸರಿಯಾದ ಉತ್ತರ. ನೆಕ್ಸ್ಟು ಇಲ್ಲಿ ಮುಖ್ಯವಾಗಿ ಇಪ್ಪತ್ತಾರನೇ ಪ್ರಶ್ನೆ ಕೆಳಗಿನಗಳಲ್ಲಿ ಹೊಂದಿಸಿ ಬರೀರಿ ಅಂದರೆ ಸಿ ಸರಿಯಾದ ಉತ್ತರ. ಇಪ್ಪತ್ತಾರನೆಯ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದರೆ ಸಿ ಸರಿಯಾದ ಉತ್ತರ. ಇಪ್ಪತ್ತೇಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಪರಿಣಾಮಕಾರಿ ಸಂವಹನದ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ ಅಂದರೆ ಐ ಮತ್ತು ಎರಡು ಎರಡು ಸರಿ. ಇಪ್ಪತ್ತೆಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸಿ ಗುಂಪು ಸಂವಹನ. ಯಾವ ರೀತಿಯ ಸಂವಹನ ತರಗತಿಯಲ್ಲಿ ಸಹಕಾರಿ ಕಲಿಕೆಯನ್ನು ಉತ್ತೇಜಿಸುತ್ತಾರಪ್ಪ ಅಂದರೆ ಗುಂಪು ಸಂವಹನ ಸರಿಯಾಗಿ ಬಳಕೆಯಾಗುತ್ತೆ. ಇಪ್ಪತ್ತೊಂಬತ್ತು ಕೆಳಗಿನವುಗಳಲ್ಲಿ ಯಾವುದು ಓದುವ ತಂತ್ರವಾಗಿದೆ ಅಂದರೆ ಸ್ಕಿಮ್ಮಿಂಗ್, ಸ್ಕಿಮ್ಮಿಂಗ್ ಸರಿಯಾದ ಒಂದು ತಂತ್ರವಾಗಿದೆ. ಇದು ಇಪ್ಪತ್ತೊಂಬತ್ತು ಎ ಸರಿಯಾದ ಉತ್ತರ. ಮೂವತ್ತನೇ ಪ್ರಶ್ನೆ ಎ ಸರಿಯಾದ ಉತ್ತರ. ಎ ಮತ್ತು ಆರ್ ಎರಡೂ ಸರಿಯಾಗಿವೆ. ಆರ್ ಎನ ಸರಿಯಾದ ವಿವರಣೆ ಅಲ್ಲ.
ನೆಕ್ಸ್ಟ್ ಇಲ್ಲಿ ನೆಕ್ಸ್ಟ್ ಕ್ವಶನ್ಸ್ ಮೂವತ್ತ್ನಾಲ್ಕನೇ ಕ್ವಶನ್ಸ್ ಮೂವತ್ತು ಮೂವತ್ತು ಮೂವತ್ತೊಂದನೇ ಕ್ವಶನ್ನು ಡಿ ಸರಿಯಾದ ಉತ್ತರ ಬರುತ್ತೆ. Which of the following is not belong in the series? D option ಸರಿಯಾದ ಉತ್ತರ. ಮೂವತ್ತೆರಡನೇದು ಬಿ ಸರಿಯಾದ ಉತ್ತರ ಬರುತ್ತೆ. ಮೂವತ್ತ್ಮೂರು ಎ ಸರಿಯಾದ ಆಪ್ಷನ್ಸ್ ಬರುತ್ತೆ. ಓಕೆ, ಮೂವತ್ತು ಒಂದು ಡಿ ಸರಿಯಾದ ಉತ್ತರ, ಮೂವತ್ತೆರಡು ಬಿ ಸರಿಯಾದ ಉತ್ತರ, ಮೂವತ್ತ್ಮೂರು ಎ ಸರಿಯಾದ ಉತ್ತರ, ಮೂವತ್ತ್ನಾಲ್ಕು ಸಿ ಸರಿಯಾದ ಉತ್ತರ, ಮೂವತ್ತೈದು ಬಿ ಸರಿಯಾದ ಉತ್ತರ, ಮೂವತ್ತಾರು ಬಿ ಸರಿಯಾದ ಉತ್ತರ ಬರುತ್ತೆ. ಓಕೆ, ನೆಕ್ಸ್ಟು ಇದು ಕನ್ನಡದಲ್ಲಿದೆ ಅಷ್ಟೇ. ನೆಕ್ಸ್ಟು ನೆಕ್ಸ್ಟ್ ನೋಡ್ತಾ ಹೋಗೋಣ. ಮೂವತ್ತೇಳು ಸಿ ಸರಿಯಾದ ಉತ್ತರ ಬರುತ್ತೆ. ಮೂವತ್ತೇಳು ಸರಿಯಾದ ಉತ್ತರ. ಮೂವತ್ತೆಂಟು ಬಿ ಸರಿಯಾದ ಉತ್ತರ. ಮೂವತ್ತೆಂಟನೆಯ ಪ್ರಶ್ನೆಗೆ ಬಿ ಸರಿಯಾದ ಉತ್ತರ ಬರುತ್ತೆ. ಮೂವತ್ತ ಒಂಬತ್ತಿಗೆ ಬಿ ಸರಿಯಾದ ಉತ್ತರ ಹತ್ತು. ಇದರ ಮೌಲ್ಯ ಏನಪ್ಪ ಅಂದರೆ ಹತ್ತಾಗುತ್ತೆ. ನಲವತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಡಿ. ನಲವತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಡಿ. ನಲವತ್ತೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಿ, ಬಿ ಸರಿಯಾದ ಉತ್ತರ ಬರುತ್ತೆ. ನೆಕ್ಸ್ಟು ನಲವತ್ತೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸಿ ಬರುತ್ತೆ. ನಲವತ್ತ್ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಡಿ ಬರುತ್ತೆ. ನೆಕ್ಸ್ಟು ನಲವತ್ತ್ನಾಲ್ಕನೇ ಪ್ರಶ್ನೆಗೆ ಬಿ ಸರಿಯಾದ ಉತ್ತರ, ನಲವತ್ತೈದು ಸಿ ಸರಿಯಾದ ಉತ್ತರ, ನಲವತ್ತಾರನೇ ಪ್ರಶ್ನೆಗೆ ಸಿ ಸರಿಯಾದ ಉತ್ತರ. ನೆಕ್ಸ್ಟು ನಲವತ್ತೇಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಎ, ನಲವತ್ತೆಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸಿ, ನಲವತ್ತೇಳನೇ ಪ್ರಶ್ನೆಗೆ ಎ ಸರಿಯಾದ ಉತ್ತರ, ನಲವತ್ತೆಂಟನೇ ಪ್ರಶ್ನೆಗೆ ಸಿ ಸರಿಯಾದ ಉತ್ತರ, ನಲವತ್ತೊಂಬತ್ತನೇ ಪ್ರಶ್ನೆಗೆ ಡಿ ಸರಿಯಾದ ಉತ್ತರ, ಐವತ್ತನೇ ಪ್ರಶ್ನೆಗೆ ಎ ಸರಿಯಾದ ಉತ್ತರ. ಇದು ನಿಮ್ಮ ಒಂದು K-SET ಪರೀಕ್ಷೆಗೆ ಪೇಪರ್ ಒನ್ ಪರೀಕ್ಷೆಗೆ ಬರುವಂತಹ ಸರಿಯಾದ ಉತ್ತರಗಳನ್ನು ಇಲ್ಲಿ ಕೊಟ್ಟಿದ್ದೇನೆ. ನಿಮಗೆ ನಿಮ್ಮ ಪ್ರತಿ ಸಬ್ಜೆಕ್ಟಿಗೂ ಆಯಾ ಸಬ್ಜೆಕ್ಟಿನ ಒಂದು ಸರಿಯಾದ ಉತ್ತರಗಳು ಮುಂದಿನ ವಿಡಿಯೋದಲ್ಲಿ ಇದ್ದಾವೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. Thank you friends, thank you.